ಸ್ನೇಹಿತರೆ, ಅಪ್ಪ ಅಮ್ಮ, ತಂದೆ ತಾಯಿ ಯಾವ ತ್ಯಾಗ ಬೇಕಾದರೂ ಮಾಡ್ತಾರೆ. ತನ್ನ ಮಕ್ಕಳಿಗಾಗಿ ಯಾವ ತ್ಯಾಗ ಬೇಕಾದರೂ ಮಾಡ್ತಾರೆ. ಆದರೆ ತಾವು ಎತ್ತು ಬೆಳೆಸಿದ ಮಗನನ್ನೇ ತ್ಯಾಗ ಮಾಡೋದಿದೆಯಲ್ಲ, ಯೋಚನೆ ಮಾಡಿ, ಯಾರಿಗೆ ಅದು ಸಾಧ್ಯ? ಸಣ್ಣ ನೋವಾದರೆ ಮಗನಿಗೆ ಹತ್ತು ಕರೆದು ಮಾಡುವ ತಾಯಿ, ಇನ್ನು ನನ್ನ ಮಗ ಸಮಾಜಕ್ಕೆ ಅಂತ ಹೋಗ್ತಾನೆ, ರಾಷ್ಟ್ರಕ್ಕೆ ಅಂತ ತನ್ನ ಜೀವನವನ್ನ ಅರ್ಪಿಸಿಕೊಳ್ಳುತ್ತಾನೆ ಅಂತ ಅಂದಾಗ ಅದೆಷ್ಟು ಗಟ್ಟಿ ಮನಸ್ಸು ಮಾಡಬೇಕು. ನನ್ನ ಮಗನಿಗೆ ಮದುವೆ ಮಾಡಬೇಕು, ಸುಂದರವಾದ ಜೋಡಿ ನೋಡಬೇಕು, ಸೊಸೆ ಮನೆಗೆ ಬರಬೇಕು, ಆಕೆಯನ್ನು ಮನೆ ತುಂಬಿಸ್ಕೊಳ್ಬೇಕು, ಸುಂದರವಾದ ಒಂದು ಮಗು ಅಜ್ಜಿ ಅಂತ ಕರಿತಾ ಬಂದ್ರೆ ಅದನ್ನು ಆಡಿಸ್ಬೇಕು ಅಂತ ಅದೆಷ್ಟು ಆಸೆಯಿಂದ ಕಾಯ್ತಿತ್ತಲ್ವಾ ಆ ಜೀವ. ಇನ್ನು ನನ್ನ ವಂಶ ಉದ್ಧಾರವಾಗತ್ತೆ, ನನ್ನ ಮಗನಿಗೆ ಮದುವೆ ಮಾಡ್ತೇನೆ, ನನ್ನ ಮುಂದಿನ ಪೀಳಿಗೆ ಬರುತ್ತೆ, ಅಜ್ಜ ಅಂತ ಕರೀತಾರೆ, ಆ ಮಗುವಿನೊಂದಿಗೆ ಆಟ ಆಡಿಕೊಂಡು ನೆಮ್ಮದಿಯ ನನ್ನ ಜೀವನವನ್ನು ಕಳಿತೀನಿ ಅಂತ ಆ ಎರಡೂ ಜೀವಗಳು, ತಂದೆ ತಾಯಿ ಎರಡೂ ಜೀವಗಳು ಕಾಯ್ತಾ ಇದ್ದಾಗ ಈ ಮೇರು ವ್ಯಕ್ತಿತ್ವ ನೋಡಿ, ನನಗೆ ಸಂಸಾರ ಜೀವನ ಬೇಡ, ಎಲ್ಲರಂತೆ ನಾನು ಮದುವೆ ಮಕ್ಕಳು ಮಾಡಿಕೊಂಡು ಸುಖದ ಸಂಸಾರದಲ್ಲಿ ಬದುಕಿ ನಾನು ನನ್ನ ಮಕ್ಕಳು ತುಂಬ ಚೆನ್ನಾಗಿ ಬದುಕ್ತೀವಿ ಅಂತ ಯೋಚನೆ ಮಾಡದೆ ಅಪ್ಪ ಅಮ್ಮನ ಮುಂದೆ ನಿಂತು, ಅಮ್ಮ ಕ್ಷಮಿಸಿ, ಅಪ್ಪ ಕ್ಷಮಿಸ್ಬಿಡಿ, ನನ್ನ ರಾಷ್ಟ್ರ ಕಷ್ಟದಲ್ಲಿದೆ, ನನ್ನ ಹಿಂದುತ್ವ ಸನಾತನ ಕಷ್ಟದಲ್ಲಿದೆ, ನಾನು ನನ್ನ ಧರ್ಮಕ್ಕಾಗಿ ನನ್ನನ್ನು ನಾನು ಅರ್ಪಿಸಿಕೊಳ್ಬೇಕಾಗಿದೆ, ನನಗಿನ್ನು ಮದುವೆ ಬೇಡ, ರಾಷ್ಟ್ರ ಜೀವನಕ್ಕಾಗಿ ನನ್ನನ್ನು ನಾನು ಸಮರ್ಪಣೆ ಮಾಡ್ಕೊಳ್ತೀನಿ ಅಂತ ಹೇಳಿ ತನ್ನ ಜೀವನವನ್ನೇ ರಾಷ್ಟ್ರಕ್ಕಾಗಿ ಸಮರ್ಪಣೆ ಮಾಡಿಕೊಂಡಂತಹ ಮೇರು ವ್ಯಕ್ತಿತ್ವ. ಆದರೆ ಇವತ್ತು ಇಡೀ ರಾಷ್ಟ್ರ ಮತ್ತು ರಾಜ್ಯದ ಜನ ಏನ್ ಮಾಡ್ತಾ ಇದ್ದೀರಿ? ರಾಷ್ಟ್ರಕ್ಕಾಗಿ, ರಾಷ್ಟ್ರೀಯತೆಗಾಗಿ, ಸನಾತನಕ್ಕಾಗಿ ತನ್ನ ಮಗನನ್ನೇ ಅರ್ಪಿಸಿದ ತಂದೆ ತಾಯಿಗೆ ಅಂತಹ ಮಗನನ್ನ ಯಾರೋ ಸೂಳೆ ಬೆಲೆ ಅಂತ ಕರೆದಾಗ ಆ ತಂದೆ ತಾಯಿಗೆ ಅದೆಷ್ಟು ನೋವಾಗಿರ್ಬೇಡ. ಆ ತಂದೆ ತಾಯಿ ಕೊಟ್ಟ ಮಗನನ್ನ ನಾವು ಬಳಸ್ಕೊಳ್ತಾ ಇದ್ದೇವಲ್ಲ. ದಿನದ 24 ಗಂಟೆ ರಾಷ್ಟ್ರಕ್ಕಾಗಿ ತನ್ನನ್ನು ತಾನು ಅರ್ಪಿಸಿಕೊಂಡು ಅಧ್ಯಯನದ ಮುಖಾಂತರ, ಹೋರಾಟಗಳ ಮುಖಾಂತರ ಸಂಘಟನೆಯನ್ನ ಕಟ್ಟಿಕೊಂಡು ಯುವಕರಲ್ಲಿ ಹುಮ್ಮಸ್ಸನ್ನು ಮೂಡಿಸಿಕೊಂಡು ಯಾರು ಎಷ್ಟೇ ಅಪಪ್ರಚಾರ ಮಾಡಿದ್ರು ಕೂಡ, ಅದೆಷ್ಟೋ ನೋವನ್ನ ಮಾಡಿದ್ರು ಕೂಡ ಅದ್ಯಾವುದನ್ನು ತೆಗೆದುಕೊಳ್ಳದೆ ರಾಷ್ಟ್ರಕ್ಕಾಗಿ ಬದುಕ್ತಿರ್ತಕ್ಕಂಥ ಆ ಜೀವನವನ್ನು, ಆ ಜೀವಕ್ಕೆ ಯಾರೋ ಸೂಳೆ ಬೆಲೆ ಅಂತ ಹೇಳಿ ಯಾರೋ ಸೈದ್ಧಾಂತಿಕ ವಿರೋಧಿಗಳು ಅಂದ್ರೆ ಬೇಸರ ಆಗೋದಿಲ್ಲ ರೀ.
ಹಿಂದೂ ವಿರೋಧಿ ಅಂತ ಹೇಳುವ ವ್ಯಕ್ತಿಗಳು ನನ್ನ ಹೋರಾಟವನ್ನು ವಿರೋಧಿಸಿಕೊಂಡು, ಧರ್ಮವನ್ನ ಸನಾತನವನ್ನು ವಿರೋಧಿಸಿಕೊಂಡು ಇವರು ಇರ್ತಕ್ಕಂಥ ವ್ಯಕ್ತಿಗಳು ಆ ಮಾತಾಡಿದ್ರೆ ನಮಗೆ ಏನು ಅನ್ಸೋದಿಲ್ಲ. ಆದ್ರೆ ಮುಖವಾಡ ಹೊತ್ತಿರ್ತಕ್ಕಂಥ, ಹಿಂದುತ್ವದ ಮುಖವಾಡವನ್ನು ಹೊತ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸೂಳೆಬೆಲೆ ಅಂತ ಅಂದಾಗ ತಡೆಯೋದಕ್ಕಾಗೋದಿಲ್ಲ ರೀ. ಯಾರು ಬೇಕಾದ್ರೂ ಸುಮ್ಮನೆ ಇರ್ಬೋದು, ನಾನು ಸುಮ್ಮನೆ ಇರೋದಿಲ್ಲ. ನಿನ್ನೆ ಉಜಿರೆಯಲ್ಲಿ ನಾನು ಬಂದು ನಿಂತದ್ದು ನನ್ನ ಚಕ್ರವರ್ತಿ ಸೂಲಿಬೆಲೆಯವರ ಪರವಾಗಿ, ನನ್ನ ಅಣ್ಣನ ಪರವಾಗಿ ನಾನು ಉಜಿರೆಯಲ್ಲಿ ಬಂದು ನಿಂತಿದ್ದೆ. ಯಾರು ರಾಷ್ಟ್ರಕ್ಕಾಗಿ ತನ್ನ ಸರ್ವಸ್ವವನ್ನು ಸಮರ್ಪಣೆ ಮಾಡಿದ್ದಾರೋ ಅಂತಹ ವ್ಯಕ್ತಿತ್ವದ ಪರವಾಗಿ ನಾನು ನಿಂತಿದ್ದೆ. ಕೇವಲ ನಾನು ಮಾತ್ರ ಅಲ್ಲ, ನಿನ್ನೆ ಯಾರೆಲ್ಲ ಯುವಕರು ನಾನು ಚಕ್ರವರ್ತಿಯನ್ನು ಘೋಷಣೆಯನ್ನ ಕೂಗಿಕೊಂಡು ಚಕ್ರವರ್ತಿಯವರ ಪರವಾಗಿ ಉಜಿರೆಯಲ್ಲಿ ಬಂದು ನಿಂತಿದ್ರು, ಅವರೆಲ್ಲರೂ ಕೂಡ ಎದೆ ತಟ್ಟಿ ಹೇಳ್ತಾರೆ, ನಾವು ನಿಂತದ್ದು ಮೇರು ವ್ಯಕ್ತಿತ್ವದ ಪರವಾಗಿ. ನಾವು ನಿಂತಿದ್ದು ಯಾವುದೋ ಭ್ರಷ್ಟಾಚಾರದ ಹಗರಣವನ್ನು ಮಾಡಿಕೊಂಡಿರ್ತಕ್ಕಂಥ ತೋಲಾಂಡಿ ರಾಜಕಾರಣಿಗಳ ಪರವಾಗಿ ಅಲ್ಲ. ಸ್ನೇಹಿತರೆ, ನಾನು ನಿಂತಿದ್ದು ಸಿದ್ಧಾಂತವನ್ನೇ ಮಾರಿಕೊಂಡು ಹಣ ಸಂಪಾದನೆಗೆ ಮುಂದಾಗಿರ್ತಕ್ಕಂಥ ಯಾವುದೋ ತೋಲಾಂಡಿಗಳ ಪರ ಅಲ್ಲ. ನಾನು ನಿಂತದ್ದು ರಾಷ್ಟ್ರಕ್ಕಾಗಿ ತನ್ನ ಮಗನನ್ನೇ, ರಾಷ್ಟ್ರಕ್ಕಾಗಿ ತಮ್ಮ ಮಗನನ್ನೇ ಸಮರ್ಪಣೆ ಮಾಡಿದಂತ ಆ ಎರಡು ತಂದೆ ತಾಯಿಯರ ಸ್ವಾಭಿಮಾನದ ಪರವಾಗಿ ನಾವು ಅಲ್ಲಿ ಬಂದು ನಿಂತಿದ್ವು. ಇವತ್ತು ನಮಗಾಗಿ ನಿಂತಿರುವ ವ್ಯಕ್ತಿಗಳ ಪರ ನಾವು ನಿಲ್ಲಿಲ್ಲ ಅಂತ ಅಂದ್ರೆ ಇತಿಹಾಸದಲ್ಲಿ ನಾವು ಷಂಡರಂತ ಕಾಣ್ತೇವೆ. ಯಾವ ವ್ಯಕ್ತಿಯ ಪರವಾಗಿ ನಿಲ್ಬೇಕು, ಯಾವ ವ್ಯಕ್ತಿಯ ಪರವಾಗಿ ನಾವಿದ್ದೀವಿ ಅನ್ನೋದನ್ನ ನಾವು ಸ್ವಲ್ಪ ಆಲೋಚನೆ ಮಾಡ್ಕೋಬೇಕು. ಉಜಿರೆಗೆ ಬಂದು ನಿಂತದ್ದು ಪುನೀತ್ ಕೆರೆಹಳ್ಳಿಯದ್ದು ತಪ್ಪು ಅನ್ನೋದಾದ್ರೆ ಅಂತ ತಪ್ಪನ್ನ ಮಾಡೋದಕ್ಕೆ ನಾನು ಮಾತ್ರ ಅಲ್ಲ, ರಾಷ್ಟ್ರದಲ್ಲಿ, ಈ ಕರ್ನಾಟಕದಲ್ಲಿ ಸಾವಿರಾರು ಕಾರ್ಯಕರ್ತರು ಆ ತಪ್ಪನ್ನ ಮಾಡೋದಕ್ಕೆ ಸದಾಕಾಲ ಸಿದ್ಧರಾಗಿ ನಿಂತಿದ್ದೇವೆ. ನಮ್ಮನ್ನೇ ನಾವು ಸಮರ್ಪಣೆ ಮಾಡ್ಕೊಳ್ತೇವೆ. ರಕ್ತ ಹರಿಸಿ ಆದ್ರೂ ಸರಿ, ರಕ್ತ ಕೊಟ್ಟಾದ್ರೂ ಸರಿ, ನಾವು ಚಕ್ರವರ್ತಿಯವರ ಪರ ಸದಾಕಾಲ ನಿಂತಿರ್ತೇವೆ.